Karunadu Times channel ಹಾಗೂ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಂ ಪೇಜ್ನಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಕರೆ ಮಾಡಿ.
ನನ್ನ ಅನಂತ ಅನಂತ ನಮಸ್ಕಾರಗಳು. ಈಗಾಗಲೇ ವೇದಿಕೆಯಲ್ಲಿರ್ತಕ್ಕಂಥ ನಮ್ಮ ವಿರೋಧ ಪಕ್ಷದ ನಾಯಕರಾದಂಥ ಆರ್ ಅಶೋಕ್ ಅವರು ಮತ್ತು ಮಾಜಿ ಉಪಮುಖ್ಯಮಂತ್ರಿಗಳಾದಂಥ ಅಶ್ವಥ್ ನಾರಾಯಣ್ ಅವರು, ಪ್ರಸಾದ್ ಗೌಡ್ರು, ಗೌತಮ್ ಗೌಡ್ರು ಮತ್ತು ಎಲ್ಲ ನಮ್ಮ ರೈತ ಮುಖಂಡರುಗಳು, ಆನಂದ್ ಸ್ವಾಮಿಯವರು, ಎಲ್ ಅಂದರೆ ಈ ಸಂದೇಶ ಬಹಳ ಅಚ್ಚುಕಟ್ಟಾಗಿ ಇವತ್ತು ಬಹಳ ಅರ್ಥಗರ್ಭಿತವಾಗಿ ನಮ್ಮ ವಿರೋಧ ಪಕ್ಷದ ನಾಯಕರು ಹೇಳಿದ್ದಾರೆ. ಅಂದರೆ ಇವತ್ತು ರೈತರನ್ನ ಒಕ್ಕಲೆಬ್ಬಿಸುವಂಥದ್ದು ಇದು ನಿಜವಾಗ್ಲೂ ಭೂಮಿ ತಾಯಿಗೆ ಮಾಡುವ ಒಂದು ಅನ್ಯಾಯ ಮತ್ತು ಪಾಪ ಅಂತಲೇ ಹೇಳಬೇಕಾಗುತ್ತೆ. ಯಾಕೆಂದರೆ ಈಗಾಗಲೇ ನಮ್ಮ ಅಶೋಕ್ ಅವರು ಹೇಳಿದರು, ಬೆಂಗಳೂರು ಸುತ್ತಮುತ್ತ ಲಕ್ಷಾಂತರ ಅಪಾರ್ಟ್ಮೆಂಟು ಫ್ಲ್ಯಾಟ್ಗಳು ಖಾಲಿ ಇದೆ. ಅಲ್ಲಿರ್ತಕ್ಕಂಥ ಬಡಾವಣೆಗಳನ್ನು ಹೋಗಿ ನೋಡಿದರೆ ಅದರಲ್ಲಿ ಸುಮಾರು ಶೇಕಡ ಐವತ್ತರಿಂದ ಅರವತ್ತಷ್ಟು ಸೈಟ್ಗಳು ಖಾಲಿ ಇದೆ. ಅದು ಅಲ್ಲಿ ಮೂಲಭೂತ ಸೌಕರ್ಯಗಳನ್ನು ಕೊಟ್ಟು ಅಲ್ಲಿ ಏನಾದರೂ ಅವರಿಗೆ ಅವಕಾಶ ಮಾಡಿಕೊಡ್ಲಿ. ಅಲ್ಲಿ ನೋಡ್ಬೋದು, ಶಿವರಾಮ್ ಕಾರಂತ್ ಲೇಔಟ್ ಆಗ್ಬೋದು, ಅಥವಾ ಬೇರೆ ಕೆಂಪೇಗೌಡ ಲೇಔಟ್ ಆಗ್ಬೋದು, ಅಥವಾ ಬನಶಂಕರಿ ಜೆ ಪಿ ನಗರ ಇದು ಸಿಕ್ಸ್ತ್ ಫೇಸು, ಅಲ್ಲಿ ಅಲ್ಲೇ ಲಕ್ಷಾಂತರ ಸೈಟ್ಗಳು ಖಾಲಿ ಇದೆ. ಅದರಿಂದ ಇವತ್ತು ನಮ್ಮ ರೈತರ ಫಲವತ್ತಾದ ಸುಮಾರು ಒಂಬತ್ತು ಸಾವಿರದ ಆರುನೂರು ಎಕರೆ ಭೂಮಿಯನ್ನು ಕಿತ್ಕೊಳ್ಳಿಕ್ಕೆ ಈ ಸರ್ಕಾರ ಹೊರಟಿದೆ. ಇದಕ್ಕೆ ಒಂದು ಗೂಬೆ ಕೂರಿಸ್ತಾ ಇದ್ದಾರೆ. ಇಲ್ಲ ಇಲ್ಲ, ಇದು ಮಾಜಿ ಮುಖ್ಯಮಂತ್ರಿಗಳು ಕುಮಾರಸ್ವಾಮಿಯವರ ಪೀರಿಯಡಲ್ಲಿ ಅವರ ಅವಧಿನಲ್ಲಿ ಇದು ಏನು ಕಾಯ್ದೆ, ಇದು ಕಾನೂನಾಗಿತ್ತು ಅಂತ. ಆದರೆ ಕುಮಾರಸ್ವಾಮಿ ಅವರು ಸಂದ ಇದ್ದಂಥ ಸಂದರ್ಭದಲ್ಲಿ ರೈತರು ಕುಮಾರಸ್ವಾಮಿ ಅವರೇ ಇದನ್ನು ಬಿಟ್ಬಿಡಿ ಅಂತ ಹೇಳಿದರು. ಅದಕ್ಕೆ ಅವ್ರು ಬಿಟ್ಬಿಟ್ರು. ಈಗಲೂ ಅಷ್ಟೇ ರೈತರು ಹೇಳ್ತಾ ಇದ್ದಾರೆ ಬಿಟ್ಬಿಡಿ ಅಂತಾರೆ, ಬಿಟ್ಬಿಡಿ ನೀವೂನು, ಅದು ಮುಖ್ಯ. ಅದರಿಂದ ಸುಮ್ಮನೆ ಅದು ಪಾಪದ ಕೂಸು, ಅವ್ರ ಕೂಸು, ಆ ಕೂಸು ಬಿಟ್ಟಾಗಿ ಹೊರಟೋಗಿದೆ ಇದು. ಅದರಿಂದ ಇವತ್ತು ರೈತರನ್ನು, ಯಾಕೆಂದ್ರೆ ಫಲವತ್ತಾದ ಭೂಮಿ, ಈಗಾಗಲೇ ನಾವು ಹೇಳ್ದಾಗೆ ಕೇವಲ ಬೈರಮಂಗಲ ಕಂಚುಗಾರನಹಳ್ಳಿದು ಮಾತ್ರ ವಿಚಾರ ಅಲ್ಲ, ಇದು ಬೆಂಗಳೂರಿನ ಸುತ್ತಮುತ್ತ ಇರತಕ್ಕಂಥ ಎಲ್ಲ ಫಲವತ್ತಾದ ಜಮೀನು. ಇದರಲ್ಲಿ ನೋಡ್ಬೋದು, ರಾಗಿ ಬೆಳೀತಾ ಇದ್ದೀರಾ, ಹೂ ಬೆಳೀತಾ ಇದ್ದೀರಿ, ರೇಷ್ಮೆ ಮಲ್ಬರಿ ಬೆಳೀತಾ ಇದ್ದೀರಿ, ಮತ್ತು ಹಣ್ಣು ಮತ್ತು ತರಕಾರಿಗಳನ್ನು ಬೆಳೀತಾ ಇದ್ದೀರಿ. ಅದರಿಂದ ಇವತ್ತು ಈ ಫಲವತ್ತಾದ ಭೂಮಿಗಳನ್ನು ಇವತ್ತು ರೈತರ, ಯಾಕೆಂದರೆ ಈಗಾಗಲೇ ನೀವು ಕಂಪ್ಯೂಟ್ರಲ್ಲಿ ಏನು ಕಂಪ್ಯೂಟ್ರಲ್ಲಿ ಏನು ಅನ್ನ ಬೆಳೆಯೋಕ್ಕಾಗತ್ತಾ, ಕಂಪ್ಯೂಟ್ರಲ್ಲಿ ಏನು ರಾಗಿ ಬೆಳೆಯೋಕ್ಕಾಗತ್ತಾ? ಅದರಿಂದ ಇವತ್ತು ನಾವು ಈ ಭೂಮಿ ತಾಯಿಗೆ ನಿಜವಾಗ್ಲೂ ದ್ರೋಹ ಹೇಳ್ತಾರೆ, ನಾವು ರೈತರ ಮಕ್ಕಳು ರೈತರ ಮಕ್ಕಳು ಅಂತ. ರೈತರಿಗೆ ಯಾಕೆ ಅನ್ಯಾಯ ಮಾಡ್ತಾ ಇದ್ದೀರಾ ನೀವು?
ಇವತ್ತು ಅದಕ್ಕೋಸ್ಕರ ನಿಮ್ಮ ಈ ಹೋರಾಟಕ್ಕೆ ನಮ್ಮ ಬೆಂಬಲ ಸಂಪೂರ್ಣವಾಗಿದೆ. ಯಾಕೆಂದರೆ ನಾವು ಇದ್ರ ಮೂಲಕ ಸರ್ಕಾರಕ್ಕೆ ಮನವಿ ಮಾಡ್ತೇವೆ, ದೇವನಹಳ್ಳಿ ಮಾದರಿಯಲ್ಲೇ ಹೋರಾಟ ಆಗಬೇಕಾಗುತ್ತೆ. ದೇವನಹಳ್ಳಿ ಮಾದರಿಯಲ್ಲಿ ಹೋರಾಟ ಆಗಬೇಕು. ಇದು ಆನೇಕಲ್ ಆಗ್ಬೋದು, ಆರ್ ಹಾರೋಹಳ್ಳಿ ಆಗ್ಬೋದು. ನಾನೇ ಸುಮಾರು ಈ K D B industrial layout ನೋಡಿದ್ದೇವೆ. ನೀವು ಹಾರೋಹಳ್ಳಿ ಇಂಡಸ್ಟ್ರಿಯಲ್ ಲೇಔಟ್ ನೋಡಿ, ಅಥವಾ ಡಾಬಾಸ್ಪೇಟೆಯಲ್ಲಿ ಹೋಗಿ ನೋಡಿ, ಅಥವಾ ಬಿಡದಿ ಆ ಕಡೆ ಪೀಣ್ಯ ಇಂಡಸ್ಟ್ರಿಯಲ್ ಲೇಔಟ್ ಒಳಗಡೆ ಹೋದರೆ ಸಾವಿರಾರು ಎಕರೆ ಸೈಟ್ಗಳು ಖಾಲಿ ಇದೆ, ಖಾಲಿ ಇದೆ. ಅದಕ್ಕೋಸ್ಕರ ನಿಜವಾಗ್ಲೂ ಇವತ್ತು ಈ ಹೋರಾಟ ಸಮಂಜಸವಾಗಿದೆ. ಇವತ್ತು ರೈತರನ್ನ ಈ ರೀತಿ ದಬ್ಬಾಳಿಕೆ ಮಾಡೋದು ನಿಜವಾಗ್ಲೂ ಇದು ಸರ್ಕಾರದ ಈ ಕ್ರಮವನ್ನು ನಾವು ನಿಖರವಾಗಿ ಖಂಡಿಸ್ತೀವಿ. ಯಾಕೆಂದರೆ ಇದರ ಹೋರಾಟ ವಿಧಾನಸಭೆ ಒಳಗೆ ಮತ್ತು ವಿಧಾನಸಭೆ ಹೊರಗೂ ಕೂಡ ಇದು ನಿರಂತರವಾಗಿ ಆಗಬೇಕು. ಯಾಕೆಂದರೆ ಇವತ್ತು ಜನಶಕ್ತಿ ಎಷ್ಟು ದೊಡ್ಡದು ಅಂದರೆ, ಇವತ್ತು ಬ್ರಿಟಿಷ್ ಓಡೋಗಿದ್ದು ಯಾರಿಂದ? ಜನಶಕ್ತಿಯಿಂದ. ಬ್ರಿಟಿಷರು ನಮ್ಮ ಭಾರತ ದೇಶವನ್ನು ಬಿಟ್ಟು ತೊಲಗಿದ್ದು ಜನಶಕ್ತಿಯಿಂದ. ಜನಶಕ್ತಿಯ ಮುಂದೆ ಯಾವುದೇ ಒಂದು ದೊಡ್ಡ ಶಕ್ತಿ ಇಲ್ಲ. ಇವತ್ತು ನೋಡ್ಬೋದು, ಇಲ್ಲಿ ಎರಡು ನದಿಗಳು ಇದೆ, ಸುವರ್ಣಮುಖಿ ನದಿ ಆಗ್ಬೋದು, ವೃಷಭಾವತಿ ನದಿ ಆಗ್ಬೋದು. ಇಲ್ಲಿ ಇವತ್ತಾಗಲೇ ಈ ರೈತರ ಜಮೀನನ್ನ ಈ ಥರ ರೈ ರೈತರ ಅವರ ವಿರುದ್ಧ ರೈತ ಯಾರೂ ಹೇಳಿಲ್ಲ, ರೈತರು ನಮ್ಮ ಜಮೀನು ತಗೊಳ್ಳಿ, ನಮ್ಮ ಜಮೀನು ತಗೊಳ್ಳಿ, ಯಾಕೆ ತಗೋತಾ ಇದ್ದೀರಾ? ಇಲ್ಲಿ ಒಂಬತ್ತು ಸಾವಿರ ಎಕರೆ ಬಿಡದಿನಲ್ಲಿ, ಅದು then ಹಾರೋಹಳ್ಳಿನಲ್ಲಿ, ಈಗಲೇ ಬೆಂಗಳೂರು ಸುತ್ತಮುತ್ತ ಇರತಕ್ಕಂಥ ಲೇಔಟ್ದು ಆಡಿಟ್ ಆಗಬೇಕಾಗಿದೆ ಇವತ್ತು. ಈಗ ಅಲ್ಲಿ ಹೌಸಿಂಗ್ ಬೋರ್ಡ್ದು ಒಂದು ಸೂರ್ಯ ಸಿಟಿ ಅಂತ ಇದೆ, ಸೂರ್ಯನಗರ ಅಂತ ಇದೆ, ಎಲ್ಲಿ ಆನೆ ಚಂದಾಪುರದಲ್ಲಿ, ಅಲ್ಲಿ ಸುಮಾರು ಎಂಬತ್ತು ಪರ್ಸೆಂಟ್ ಸೈಟ್ಗಳು ಖಾಲಿ ಇದೆ. ನಂತರ ಒಂದು ತಿಳ್ಕೋಬೇಕು, ಇಲ್ಲಿ ಲೇಔಟ್ ಅಂದ್ರೆ ರೈತರು ಯಾರಾದರೂ ಕೇಳಿದಿರಾ? ಕಂಚಗಾರನಹಳ್ಳಿಯವ್ರು ಯಾರಾದರೂ ನೀವು ಇಲ್ಲಿ ಉಪನಗರ ಮಾಡಿ ಅಂತ ಕೇಳಿದಿರಾ? ಅಥವಾ ಬೈರ್ಮಂಗಲದವ್ರು ಕೇಳಿದಿರ? ಸೊ ರೈತರ ಅನುಮತಿ ಇಲ್ದೇನೆ ರೈತರ ಒಂದಿಂಚು ಜಮೀನನ್ನು ಕೂಡ ತಗೋಬಾರ್ದು ಸರ್ಕಾರ. ರೈತರ ವಿರೋ ಯಾಕೆಂದ್ರೆ ರೈತರು ಯಾರೂ ಕೇಳಿಲ್ಲ ಉಪನಗರ ಏನಕ್ಕೆ ಬೇಕು? ಯಾಕೆಂದ್ರೆ ಭೂ ಭೂಮಿ ಅಂದ್ರೆ ಯಾವಾಗ್ಲೂ ತಲತಲಾಂತರಕ್ಕೆ ನಿಮ್ಮ ಆಸ್ತಿ ಆಗಿರುತ್ತೆ. ಅದು ಯಾವಾಗ್ಲೂ ಅದೇ ಹಣ ಎಷ್ಟು ದಿವಸ ಇರುತ್ತೆ, ಈಗಾಗಲೇ ಅಶೋಕ್ ಅವ್ರು ಹೇಳಿದ್ದಾರೆ ಹಣ ಎಷ್ಟು ದಿವಸ ಇರುತ್ತೆ. ಇವತ್ತು ನಮ್ಮ ಗವರ್ನರು ಕೂಡ ಈ ಬಫರ್ ಝೋನ್ ಅನ್ನ, ಇದು ಸರ್ಕಾರ ಬಫರ್ ಝೋನ್ ಅಂದ್ರೆ ಈ ಕೆರೆಗಳನ್ನ ಎಲ್ಲ ಎನ್ಕ್ರೋಚ್ ಮಾಡತಕ್ಕಂಥದ್ದು. ಇಲ್ಲಿ ಇವತ್ತು ಹಲವಾರು ಕೆರೆಗಳನ್ನ ಮುಚ್ತಾ ಇದ್ದಾರೆ, ಹಲವಾರು ಕೆರೆಗಳನ್ನ ಒತ್ತುವರಿ ಮಾಡ್ತಾ ಇದ್ದಾರೆ. ಇನ್ನು ಬಫರ್ ಝೋನ್ ಅದು ಹಿಂದಕ್ಕೆ ಹೋಗ್ಬೇಕು. ಇವತ್ತು ಕೆರೆಗಳನ್ನ ಎಲ್ಲ ಒತ್ತುವರಿ ಮಾಡುವಂಥದಕ್ಕೆ ಎಂಕರೇಜ್ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಮ್ಮ ಹೋರಾಟ ರೈತರ ಪರವಾದ ಹೋರಾಟ ಆಗಿದೆ. ಇದು ಹಣ ಎಷ್ಟು ಎಷ್ಟು ಸರ್ಕಾರದಲ್ಲಿ ಏನು ಹಣ ಇದೆಯಾ ಕೊಡೋದಕ್ಕೆ? ಅದು ಬೇರೆ ಹೇಳ್ತಾ ಇದ್ದಾರೆ, ಡೆವಲಪ್ ಮಾಡಿ ನಾವು ಅರ್ಧ ಕೊಡ್ತೀವಿ, ಅರ್ಧ ಸರ್ಕಾರ ಇಟ್ಕೊಳ್ಳುತ್ತೆ, ಇನ್ನರ್ಧ ರೈತರಿಗೆ ಕೊಡ್ತೀವಿ ಅಂತ. ಆ ಅರ್ಧ ಡೆವಲಪ್ಡ್ ಲ್ಯಾಂಡ್ನ ತಗೊಳಕ್ ಯಾರು ಬರ್ತಾರೆ ಇಲ್ಲಿ? ಈಗಿರೋ ಅಲ್ಲೇ ಖಾಲಿ ಹೊಡಿತಾ ಇದೆ. ಆಮೇಲೆ ಇನ್ನೊಂದು ತಿಳ್ಕೊಬೇಕು ನೀವು, ಈ ಹೊಸ ಬಡಾವಣೆಗಳಲ್ಲಿ ಅಕಸ್ಮಾತ್ ಸೈಟ್ ತಗೊಂಡಿರೋರು ಏನಪ್ಪಾ ಅಂದ್ರೆ ಅವ್ರ ಹತ್ರ ಆಲ್ರೆಡಿ ಐದಾರು ಸೈಟ್ ಇದೆ, ಸೈಟ್ ಇಲ್ಲದೆ ಇರೋರು ಏನಿಲ್ಲ, ಅದನ್ನ ಏನೋ ಮಾರಾಟಕ್ಕೋಸ್ಕರ ಇದೆ. ಅದರಿಂದ ಇದನ್ನ ನಾವು ಖಂಡ ತುಂಡವಾಗಿ ಖಂಡಿಸ್ತೇವೆ. ಸರ್ಕಾರ, ಸನ್ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಾವು ಈ ಸರ್ಕಾರಕ್ಕೆ ಮನವಿ ಮಾಡ್ತೇವೆ, ದಯವಿಟ್ಟು ಈ ಭಾಗದಲ್ಲಿ ಭೂಸ್ವಾಧೀನ, ಬೆಂಗಳೂರು ಸುತ್ತಮುತ್ತಲಿನ ಭೂಸ್ವಾಧೀನ, ಅದರಲ್ಲೂ ಕಂಚುಗಾರನಹಳ್ಳಿ ಮತ್ತು ಬೈರಮಂಗಲದ ಈ ಪ್ರಕ್ರಿಯೆಯನ್ನ ಈಗಲೇ ಕೈ ಬಿಡಬೇಕು. ಇದು ನಮ್ಮ ಕಳಕಳಿಯ ಮನವಿ.